ಸರ್, ಫಸ್ಟು 3 ಎಕರೆಗೆ ನಾನು 70 ಚೀಲ ಭತ್ತ ಬೆಳೀತಾ ಇದ್ದೆ. ಈಗ 130 ಚೀಲದ ತನಕ ಹೋಗಿದ್ದೀನಿ. ಎರಡೇ ಜನ 4500 ಮರಕ್ಕೆ ಗೊಬ್ಬರ ಹಾಕ್ತೀನಿ. ಇದು ಸುಮ್ಮನೆ ಮೇಲೆ ಒಗಾಸ್ಕೊಂತ ಹೋಗೋದು. ಇದು ಈಗ ಹಾಕಿರೋದು, ಇದು ಹಳೆ ಗೊಬ್ಬರ ಹಾಕಿರೋದು. 2 ತಿಂಗಳಿಗೆ ಒಂದ್ಸರಿ ಹಾಕೋದು. ಕ್ಯಾಲ್ಸಿಯಂ ಹಂಗೆ ಇರುತ್ತೆ ಸರ್, ಅಂಡು ಹೊಡ್ಕೊ ಬರಲ್ಲ, ಗಿಡ ಚೆನ್ನಾಗಿ ಬರುತ್ತೆ. ಎಲ್ಲ ಬೆಳೆಗೂ ಹಾಕ್ಬೋದು, ರಾಗಿ, ಭತ್ತ, ಜೋಳ. ಈ ಭತ್ತದಲ್ಲಿ ಕರೆಕಾಳು ಮತ್ತು ಜೊಳ್ಳು ಅದೆಲ್ಲ ಕಮ್ಮಿಯಾಗಿ ನನಗೆ ಇಳುವರಿ ಜಾಸ್ತಿ ಬರ್ತದೆ.
ಸರ್, ನನ್ನ ಹೆಸರು ಸವ್ಯಸಾಚಿ ದೇವಂಗಿ ಪ್ರಫುಲ್ಲಚಂದ್ರ ಅವ್ರ ಮಗ. ನಾನು ಮಿನ್ಶಕ್ತಿ ಹಾಕ್ತಾ ಈಗಾಗಲೇ 6 ಇಯರ್ಸ್ ಆಗಿ 7th ಇಯರಿಗೆ ಬಂದಿದ್ದೀನಿ ನಾನು. ಈಗ ಏನಾಗುತ್ತೆ ಅಂದರೆ ಸಾಯಿಲಲ್ಲಿ pH ಅನ್ನೋದು ಮೇಂಟೈನ್ ಮಾಡಬೇಕು, 7 to 7.2 maintain ಮಾಡ್ತಾ ಇರಬೇಕು. ಸೊ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಆ್ಯಸಿಡಿಕ್ ಸಾಯಿಲ್ ಸೈಜ್ ಕಡೆ ಜಾಸ್ತಿ ಇರುತ್ತೆ. ಹಾಗಾಗಿ ಮಿನ್ಶಕ್ತಿ ಏನಾಯಿತು ಅಂದರೆ, ಫಸ್ಟ್ ಮಿನ್ಶಕ್ತಿ ಬಂದಾಗ ನನಗೆ ಯಾವಾಗಲೂ ಒಂದು ತಲೆಯಲ್ಲಿ ಏನಿತ್ತು ಅಂದರೆ ಕ್ಯಾಲ್ಶಿಯಮ್ನ ಗೊಬ್ಬರ ಜೊತೆ ಈ ಥರ ಮಿಕ್ಸ್ ಮಾಡಿಕೊಡ್ಬೇಕು ಅಂತ ಇತ್ತು. ಯಾಕಂದರೆ ರೈತರುಗಳಿಗೆ ಏನಾಗುತ್ತೆ ಅಂತೇಳಿದ್ರೆ ಈಗಿನ ಕೂಲಿ ಇದರಲ್ಲಿ ಎಲ್ಲದನ್ನೂ ಮೀಟ್ ಮಾಡೋಕ್ಕಾಗಲ್ಲ, ಯಾವುದು ಪುಸ್ತಕ ಥರ ಆಗಲಿ ಯೂನಿವರ್ಸಿಟಿ ಥರ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತೇಳಿದ್ರೆ ಒಂದು ದಿವಸ ಅಪ್ಲೈ ಮಾಡಿ ಇನ್ನೊಂದು ತಿಂಗಳು ಬಿಟ್ಟು ಅಪ್ಲೈ ಮಾಡಿ ಅಂತೇಳಿದ್ರೆ ನಮ್ಗೆ ಜನ ಸಿಗೋದಿಲ್ಲ. ಈಗ ಏನಾಗುತ್ತೆ ಅಂದರೆ ಮಿನ್ಶಕ್ತಿ ಕ್ಯಾಲ್ಶಿಯಮ್ನ ಈಗ ನೋಡಿದ್ದೀರಾ ನಾ ಯಾವ ಥರ ಮಿಕ್ಸ್ ಮಾಡಿದ್ದೀನಿ ಅಂತ ನಿಮ್ಮ ಇದ್ರಲ್ಲಿ ಫುಲ್ಲು ಈ ಪ್ರಪೋರ್ಷನ್ನಲ್ಲಿ ಏನಾಗುತ್ತೆ ಅಂದರೆ 1 ಕ್ವಿಂಟಾಲ್ DAP ಅಥವಾ 1 ಕ್ವಿಂಟಾಲ್ 20-20, 1 ಕ್ವಿಂಟಾಲ್ ಪೊಟ್ಯಾಶು, 1 ಕ್ವಿಂಟಾಲ್ ಮಿನ್ಶಕ್ತಿ, 50 ಕಿಲೋ ಆಫ್ ಯೂರಿಯಾ, ಅದಕ್ಕೆ 10 ಕಿಲೋ ಆಫ್ ಹ್ಯೂಮಿಕ್ ಆ್ಯಸಿಡನ್ನು ಮಿಕ್ಸ್ ಮಾಡ್ತೀನಿ. ಮಾಡಿಬಿಟ್ಟು ಅದನ್ನೊಂದು ಲಾಟ್ ಅಂತ ಮಾಡ್ಕೊತೀನಿ. ಅದನ್ನು ಮಾಡಿಬಿಟ್ಟು ಒಂದು ಗಿಡಕ್ಕೆ ಎಷ್ಟು ಕೊಡೋದು ಅಂತ ನಿಮ್ಮ ಪ್ರಮಾಣ ನೀವು ಡಿಸೈಡ್ ಮಾಡಬೇಕು. ನಾನು ಡಿಸೈಡ್ ಮಾಡಿರೋದು 300 ಗ್ರಾಮ್ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆ 300 ಗ್ರಾಮನ್ನು 12 ಭಾಗದಲ್ಲಿ ನಾವು ಡಿವೈಡ್ ಮಾಡ್ತೀವಿ, ಅಥವಾ ನಮ್ಗೆ ಯಾವ ಥರ ಬೇಕೋ ಮಾಡ್ಕೊಬೋದು, ಅನುಕೂಲ ಇದ್ದಂಗೆ. ಬೇಕಾದ್ರೆ 15 ಟೈಮ್ಸ್ ಮಾಡ್ಬೋದು, ಬೇಕಾದ್ರೆ 2 ಟೈಮ್ಸ್ ಮಾಡ್ಬೋದು, ಬೇಕಾದ್ರೆ 1 ಟೈಮ್. It's all farmers ಯಾವುದು ಈಸಿಯಾಗಿ ಹೇಗೆ ಅಂತಾರೆ ಹಾಗೆ. ಯಾಕೆ ಅಂತೇಳಿದ್ರೆ ಮಾಯ್ಶ್ಚರ್ ಇದ್ದಾಗ ನಾವು ಗೊಬ್ಬರ ಹಾಕಬೇಕಾಗತ್ತೆ. ನಾನು ಅದನ್ನು 12 ಟೈಮ್ಸ್ ಡಿವೈಡ್ ಮಾಡ್ಕೊಂಡಿದ್ದೀನಿ. ಆವಾಗ 25 ಗ್ರಾಮ್ಸ್ ಪರ್ ಮಂತ್ ಕೊಡ್ತೀನಿ ನಾನು. ಯಾವಾಗ ಮಿನ್ಶಕ್ತಿ ಕ್ಯಾಲ್ಶಿಯಮ್ನ ಗೊಬ್ಬರ ಜೊತೆ ಮಿಕ್ಸ್ ಮಾಡಿಕೊಟ್ಟೆ ನನಗೆ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಯಾವುದರಲ್ಲಿ? ಫೋಲಿಯಾರಲ್ಲಿ, ಈಲ್ಡಲ್ಲಿ, ಈಲ್ಡ್ ಕನ್ಸಿಸ್ಟೆನ್ಸಿ ಬರ್ತಾಯಿದೆ. ಮಿನ್ಶಕ್ತಿಲಿ ಏನಾಗುತ್ತೆ ಅಂದರೆ ಒಂದು ಅಪ್ರಾಕ್ಸಿಮೇಟ್ಲಿ 60% ಕ್ಯಾಲ್ಶಿಯಮ್ ಇರುತ್ತೆ, 30% ಅಪ್ರಾಕ್ಸಿಮೇಟ್ಲಿ ಮ್ಯಾಗ್ನೀಷಿಯಮ್ ಇರುತ್ತೆ. ಈಗ ಏನಾಗುತ್ತೆ ಅಂದರೆ ಇದ್ರ ಜೊತೆ ನಾನು ಹ್ಯೂಮಿಕ್ ಆ್ಯಸಿಡ್ ಮಿಕ್ಸ್ ಮಾಡ್ತೀನಿ. ಮಾಡಿದಾಗ ಏನಾಗುತ್ತೆ ಅಂತೇಳಿದ್ರೆ ಅದು ಕ್ಯಾಟ್ಲಿಸ್ಟಾಗಿ ಆ್ಯಕ್ಟ್ ಮಾಡಿ ಇವೆಲ್ಲವನ್ನೂ ಸಾಯಿಲ್ನ pHನ ನ್ಯೂಟ್ರಲೈಸ್ ಮಾಡೋಕ್ಕೆ ಬರ್ತವೆ. ಬಂದಾಗ ಏನಾಗುತ್ತೆ ಅಂದರೆ the maximum intake of nutrients for the plant will happen.
ಮುಂಚೆ ಸುಣ್ಣನ ಹಾಕ್ತಿದ್ರು, ಅದನ್ನೇ ಗ್ರಾನ್ಯೂಲ್ ರೂಪದಲ್ಲಿ ತಂದಿದ್ದಾರೆ. ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇರ್ಬೋದು?
ಈಗ ಸುಣ್ಣ ಮುಂಚೆ ಹಾಕ್ತಿದ್ರು ಅಂತ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಆ ಸುಣ್ಣ ಪೌಡ್ರಾಗಿದ್ದಾಗ ಅದನ್ನು ಅಪ್ಲೈ ಮಾಡೋದು.